ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾರೆಲ್ಲ photoshopನ ಹೊಸದಾಗಿ ಕಲಿಬೇಕು ಅಂದ್ಕೊಂಡಿರ್ತಾರೋ ಅವರು ಯಾವ ರೀತಿ photoshopನ್ನು ಓಪನ್ ಮಾಡಿ ಒಂದು photoshop 7 ಮತ್ತು ಅಪ್ಡೇಟ್ ವರ್ಷನ್ಗಳು photoshop 20 2020 ಏನು ಈ ರೀತಿಯಾದ ಒಂದು photoshopನ್ನು ನಾವು ಓಪನ್ ಮಾಡಿದಾಗ ಏನೆಲ್ಲ ನಾವು ನೋಡಬೇಕಾಗುತ್ತೆ ಅನ್ನೋದನ್ನ ಬಿಗಿನರ್ಸ್ ಯಾವ ರೀತಿ ಒಂದು photoshopನ ಯೂಸ್ ಮಾಡಬೇಕು ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು photoshop 7. ಇದು photoshop 7ರಲ್ಲಿ ಏನೆಲ್ಲ ಇರುತ್ತೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ಆಮೇಲೆ ನಾವು photoshop ಅಪ್ಡೇಟ್ ವರ್ಷನ್ಗಳಲ್ಲಿ ಯಾವ ರೀತಿ ಇರುತ್ತೆ, ಏನೆಲ್ಲ ಆಪ್ಷನ್ ಇರುತ್ತೆ, ನೀವು ಯಾವುದು ಬೇಕಾದನ್ನು ಯೂಸ್ ಮಾಡೋ ರೀತಿಯಲ್ಲಿ ಏನೆಲ್ಲ ಎಲ್ಲೋಗಿ ನಾವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತ ಎಲ್ಲ ವಿಷಯನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು photoshop 7ನ ಓಪನ್ ಮಾಡಿದ್ದೀನಿ. ಈ ರೀತಿಯಾಗಿ ನಮಗೆ ಹೊಸ್ದಾಗಿ ಓಪನ್ ಆಗುತ್ತೆ. ನೀವು ಈ ರೀತಿಯಾದ ನಾವು ಇದನ್ನು ಟೂಲ್ ಬಾರ್ ಅಂತ ಕರಿತೀವಿ. ಏನಿಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದನ್ನು ಟೂಲ್ ಬಾರ್. ಇಲ್ಲಿ ನಾವು ಏನು ಮಿನೋ ಬಾರ್ ಇರುತ್ತೆ, ಇದು ಕೆಳಗಡೆ ಬರುವಂಥದ್ದನ್ನ ನಾವು ಟೈಟಲ್ ಬಾರ್ ಆಗಿ ನಾವು ನೋಡ್ತಾ ಹೋಗ್ತೀವಿ. ಈ ರೀತಿಯಾಗಿ ನಮಗೆ ಓಪನ್ ಆದಾಗ ಇಲ್ಲಿ ಯಾವುದೇ ಆಪ್ಷನ್ಗಳು ಓಪನ್ ಇಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಓಪನ್ ಇರುತ್ತೆ, ಅದೇನಾದರೂ ಹೋಯ್ತು ಅಂದರೆ ಯಾವ ರೀತಿ ತಗೋಬೋದು ನಾವಿಲ್ಲಿ ನೀವು ನೋಡ್ಬೋದು. ಇಲ್ಲಿ ಮಿನೋಬಾರಲ್ಲಿ ಫೈಲ್ ಅಂತ ಇದೆ, ಎಡಿಟ್ ಅಂತ ಇದೆ, ಇಮೇಜ್ ಇದೆ, ಲೇಯರ್ ಇದೆ, ಸೆಲೆಕ್ಟ್ ಆಪ್ಷನ್ ಇದೆ, ಫಿಲ್ಟರ್ ಇದೆ, ವೀವ್ ಇದೆ, ವಿಂಡೋಸ್ ಇದೆ, ಎಲ್ಫ್ ಇದೆ. ಈ ರೀತಿಯಾಗಿ ನಮಗೆ ಮಿನೋಬಾರ್ ಇರುತ್ತೆ. ಇದರಲ್ಲಿ ನಾವು ವಿಂಡೋಸಲ್ಲಿ ಹೋಗಿ ನಮಗೆ ಯಾವುದು ಬೇಕೋ ಅದನ್ನು ನಾವು ಇಲ್ಲಿ ಟಿಕ್ ಮಾಡಿ ತಗೋಬೋದು. ನಮಗೇನಾದರೂ ಕಲರ್ಸ್ ಬೇಕಂದ್ರೆ ನೋಡಿ ಅಲ್ಲಿ ಟಿಕ್ ಮಾಡಿದರೆ ಸಾಕು, ಇಲ್ಲಿ ಕಲರ್ ಅನ್ನೋ ಆಪ್ಷನ್ ಬರುತ್ತೆ. ಆಕ್ಷನ್ ಬೇಕಂದ್ರೆ ಆಕ್ಷನು, ಲೇಯರ್. ನಾವು ಯಾವಾಗಲೂ ಕೂಡ ಮೇಯ್ನ್ ಇಂಪಾರ್ಟೆಂಟಾಗಿ ನಾವು photoshopಲ್ಲಿ ಲೇಯರ್ ಅನ್ನಗಳಲ್ಲಿ ನಾವು ಹೆಚ್ಚು ಕೆಲಸವನ್ನು ಮಾಡ್ತೀವಿ. ಲೇಯರ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನಾವು ಇನ್ಯಾವುದು ನಮಗೆ ಯಾವ್ದು ಬೇಕೋ ಅದನ್ನ ಆ ಸಂದರ್ಭದಲ್ಲಿ ತಕ್ಕಂತೆ ನಾವು ಈ ಒಂದು ಆಪ್ಷನ್ಗಳನ್ನು ನಾವಿಲ್ಲಿ ತಗೊಳ್ತಾ ಹೋಗ್ಬೋದು. ನಾವಿಲ್ಲಿ ಒಂದು ಯಾವುದೇ ಒಂದು ಫೈಲ್ ನಮಗೆ ಓಪನ್ ಆಗಲ್ಲ, ಯಾವುದೇ ಒಂದು ನ್ಯೂ ಪೇಜಸ್ ನಮಗೆ ಓಪನ್ ಇರಲ್ಲ. ನೀವು ಇದೇನಾದರೂ ನಿಮಗೆ ಟೂಲ್ ಬಾರ್ ಬರಲಿಲ್ಲ ಅಂದರೆ ವಿಂಡೋಸ್ಗೆ ಹೋಗಿ ಟೂಲ್ ಇದೆ ನನಗೆ ಈಗ ಅನ್ಟಿಕ್ ಮಾಡಿದ್ರೆ ಹೋಗುತ್ತೆ, ಟೂಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ನಮಗೆ ಟೂಲ್ ಬರುತ್ತೆ. ಈ ರೀತಿಯಾಗಿ ನಾವು ಹೋಗಿರೋ ಒಂದು ಆಪ್ಷನ್ಗಳನ್ನು ಮತ್ತೆ ನಾವು ವಿಂಡೋಸ್ ಬಾರಲ್ಲಿ ನಾವು ಮತ್ತೆ ಟಿಕ್ ಮಾಡಿ ತಗೋಬೋದು. ಈಗ ನಮಗೆ ಪೇಜ್ ಬೇಕು, ಯಾವ ರೀತಿ ನಾವು ಪೇಜ್ನ ತಗೊಳ್ಬೇಕು? ಹೊಸಬರಿಗೆ ಒಂದು ಯಾವುದೇ ಒಂದು ನಾವು ವರ್ಕನ್ನು ಮಾಡಬೇಕು ಅಂದರೆ ನಾವು ಒಂದು ನ್ಯೂ ಪೇಜ್ ಮೇಲೆ ವರ್ಕ್ ಮಾಡಬೇಕಾಗುತ್ತೆ. ಒಂದು ಪೇಜನ್ನು ತಗೊಂಡು ನಾವಿಲ್ಲಿ ಫೈಲ್ ಮೇಲೆ ಹೋಗಿ, ಇಲ್ಲಿ ಫೈಲ್ ಮೇಲೆ ಹೋಗಿ ನ್ಯೂ ಅಂತ ಆಪ್ಷನ್ ಇದೆ, ನ್ಯೂ ಅಂತ ಏನಾದರೂ ಕ್ಲಿಕ್ ಮಾಡಿ, ಅಥವಾ ನಿಮ್ಮ ಒಂದು ಕೀಬೋರ್ಡಲ್ಲಿ ಕಂಟ್ರೋಲ್ ಎನ್ ಅಂತನಾದರೂ ನೀವು ಪ್ರೆಸ್ ಮಾಡಿದರೆ ನಮಗೆ ನ್ಯೂ ಆಪ್ಷನ್. ನಾನು ಇವಾಗ ಒಂದು ಅಲ್ಲಿ ಹೋಗಿ ನ್ಯೂ ಪ್ರೆಸ್ ಮಾಡಿದೆ, ಈಗ ಅದನ್ನ ಇಂಟು ಮಾರ್ಕ್. ಈಗ ನಾವು ಕಂಟ್ರೋಲ್ ಮತ್ತು ಎನ್ನನ್ನು ಪ್ರೆಸ್ ಮಾಡಿದರೆ ಸಾಕು, ನಮಗೆ ಈ ರೀತಿಯಾಗಿ ನಮಗೆ ನ್ಯೂ ಪೇಜ್ ತಗೊಳ್ಳೋ ಒಂದು ಆಪ್ಷನ್ನು ಕೂಡ ನಮಗೆ ಬರುತ್ತೆ. ಹಾಗೆ ನಮಗೆ ಬರುತ್ತೆ. ಇಲ್ಲಿ ನಿಮಗೆ ಯಾವ ರೀತಿಯಾದ ಸೈಜ್ ಬೇಕು, ಕಸ್ಟಮ್ ಸೈಜ್ ಇದೆ. ಇಲ್ಲಿ ನಿಮಗೆ ಯಾವುದು A4 size ಬೇಕು, ಆಮೇಲೆ 4x6 ನಾವೇನು ಪಾಸ್ಪೋರ್ಟ್ ಸೈಜನ್ನು ರೆಡಿ ಮಾಡಲಿಕ್ಕೆ 4x6 ಮಾಡ್ತೀವಿ, ಅದನ್ನು ತಗೊಳ್ಬೋದು. ಯಾವ ರೀತಿ ಬೇಕು ನೀವು ಆ ರೀತಿ ಕಸ್ಟಮ್ ಇದೆ, ಅಥವಾ ನಿಮ್ಮದೇ ಆದ ಸೈಜ್ ವಿಡ್ತ್ ಬೇಕು ಅಂದರೆ ನೀವು ಇಂಚಸ್ ಬೇಕಾದರೂ ಇಂಚಸ್ ತಗೋಬೋದು, ಸೆಂಟಿಮೀಟರ್ ತಗೋಬೋದು ಸೆಂಟಿಮೀಟರ್, ಮಿಲಿಮೀಟರಲ್ಲಿ ಬೇಕು ಅಂದರೆ ಮಿಲಿಮೀಟರ್, ಪಿಕ್ಸೆಲಲ್ಲಿ ಬೇಕಂದರೆ ಪಿಕ್ಸೆಲ್, ಈ ರೀತಿಯಾಗಿ ನಿಮ್ಮದೇ ಆದ ಒಂದು ಸೈಜಲ್ಲಿ ಬರುವಂಥ ಒಂದು ಪೇಜನ್ನು ನಾವು ಕ್ರಿಯೇಟ್ ಮಾಡ್ಬೋದು. ಕ್ರಿಯೇಟ್ ಮಾಡೋದ್ರಿಂದ ಇಲ್ಲಿ ರೆಸೊಲ್ಯೂಷನ್ನ ಅತ್ಯಂತ ಒಂದು ಕ್ಲಾರಿಟಿ ಫೋಟೋ, ಒಂದು ಯಾವುದೇ ಒಂದು ಫೋಟೋನ ಕ್ಲಾರಿಟಿಯಾಗಿ ನಾವು ಪ್ರಿಂಟ್ ಕೊಡಬೇಕು ಅಂದರೆ 300 ರೆಸೊಲ್ಯೂಷನ್ನ ಇರಲಿ, RGB colour ಇರಲಿ, ಇಲ್ಲಿ ವೈಟ್, ನಮಗೆ ವೈಟ್ ಬ್ಯಾಕ್ಗ್ರೌಂಡ್ ಬೇಕಂದರೆ ವೈಟ್, ಯಾವ್ದು ರೀತಿ ಬೇಕು ಅದನ್ನ ತಗೊಂಡು ಓಕೆ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಮಗೆ ಒಂದು ಪೇಜ್ ಬಂತು. ಈ ರೀತಿ ನಮಗೆ ಒಂದು ಪೇಜ್ ಇರುತ್ತೆ. ಇದನ್ನು ನೀವು ಈ ಮೂಲೆಯಲ್ಲಿ ಹಿಡಿದು ನೀವು ಈ ರೀತಿ ಕಡಿಮೆನೂ ಕೂಡ ಅದನ್ನು ನಿಮಗೇನಾದರೂ ಮತ್ತೊಂದು ಪೇಜನ್ನು ಅಥವಾ ಮತ್ತೊಂದು ಇಮೇಜ್ ಏನಾದರೂ ನಾವು ತಗೋಬೇಕಂದ್ರೆ ಇಲ್ಲಿ ನಮಗೆ ಫುಲ್ಲು ಅದನ್ನು ಜೂಮ್ ಇನ್ ಜೂಮ್ ಔಟ್ ಮಾಡಬೇಕಂದ್ರೆ ನಾವು ನಮ್ಮ ಕೀಬೋರ್ಡಲ್ಲಿ ಆಲ್ಟನ್ನು ಪ್ರೆಸ್ ಮಾಡಿ ನೀವು ಜೂಮ್ ಇನ್ ಜೂಮ್ ಔಟ್ನ ಮಾಡ್ಬೋದು. ನೋಡಿ, ಈ ರೀತಿ ಆ ಪೇಜನ್ನು ಜೂಮ್ ಇನ್ ಜೂಮ್ ಔಟ್ ನಿಮ್ಮ ಕೀಬೋರ್ಡಲ್ಲಿ ಆಲ್ಟನ್ನು ಹೋಲ್ಡ್ ಮಾಡಿ ನಿಮ್ಮ ಮೌಸಲ್ಲಿರುವಂಥ ವೀಲನ್ನು ಮೇಲೆ ಕೆಳಗೆ ಮಾಡಿದ್ರೆ ಜೂಮ್ ಇನ್ ಜೂಮ್ ಔಟ್ ಆಗುತ್ತೆ. ಈ ರೀತಿ ನಾವು ಆಲ್ಟನ್ನು zoom in zoom out hold ಮಾಡಿ ನಾವು ಇಟ್ಕೋಬೋದು. ಈ ರೀತಿಯಾಗಿ ನಾವು ಒಂದು ಪೇಜನ್ನು ಓಪನ್ ಮಾಡಿ ಆ ಪೇಜನ್ನು ಮ್ಯಾಕ್ಸಿಮಮ್ ಮಿನಿಮೈಸ್ ಮಾಡ್ಬೋದು, ಅಥವಾ ಕಂಟ್ರೋಲ್ ನ ಪ್ರೆಸ್ ಮಾಡಿ ಲೆಫ್ಟ್ ರೈಟ್ ಮಾಡ್ಬೋದು, ಅಥವಾ ಆಲ್ಟನ್ನು ಪ್ರೆಸ್ ಮಾಡಿ ಒಂದು ವೀಲಲ್ಲಿ ಜೂಮ್ ಇನ್ ಜೂಮ್ ಔಟ್ನ ನಾವು ಮಾಡ್ಕೋಬೋದು. ನಾನಿವಾಗ ಒಂದು ಯಾವುದೇ ಒಂದು ಫೋಟೋನ ನನ್ನ ಇದ್ರ ಜೊತೆ ಮೂವ್ ಮಾಡಬೇಕು, ಒಂದು ಫೋಟೋನ ಈ ಪೇಜ್ ಮೇಲೆ ತರಬೇಕು ಅಂದರೆ ನಾನಿವಾಗ ಒಂದು ಫೈಲ್ಗೆ ಹೋಗಿ ಓಪನ್ ಏನು ಅಂತ ಆಪ್ಷನ್ ಇದೆ ಅದ್ರ ಮೇಲೆ ಅದು ಕ್ಲಿಕ್ ಮಾಡಿ, ಅಥವಾ ಈ ಒಂದು ಖಾಲಿ ಏನು ಫೇಸ್ ಇದೆ ಅದ್ರ ಮೇಲೆ ನಿಮ್ಮ ಮೌಸನ್ನು ಡಬಲ್ ಕ್ಲಿಕ್ ಮಾಡಿ. ಡಬಲ್ ಕ್ಲಿಕ್ ಮಾಡಿದರೆ ನಮಗೆ ಎಲ್ಲಿರುವಂಥ ಯಾವುದೇ ಒಂದು ಪೇಜನ್ನು ನಾವು ಓಪನ್ ಮಾಡಲಿಕ್ಕೆ ನಮಗೆ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಯಾವುದೇ ಒಂದು ನನ್ನ ಹತ್ರ ಇಮೇಜ್ ಇಲ್ಲ ಅನಿಸುತ್ತೆ, ಇಮೇಜು ಒಂದು ಯಾವುದೇ ಒಂದು ಇಮೇಜನ್ನು ನಾವು ತಗೋಬೇಕಂದ್ರೆ ಈ ರೀತಿಯಾಗಿ ನಾವು ಇಲ್ಲಿ ಖಾಲಿ ಸ್ಪೇಸ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಸಾಕು, ನಮಗೆ ಇರುವಂಥ ಪೇಜಿಗೆ ನಮ್ಮನ್ನು ಕರ್ಕೊಂಡೋಗುತ್ತೆ. ಒಂದು ನಿಮಿಷ ಗೂಗಲಿಗೆ ಬಂದು ಒಂದು ಯಾವುದೇ Flower FLOWER flowers image ಅಂತ ಕೊಡಿ. ಇಲ್ಲಿ ನಮಗೊಂದು ಫ್ಲವರ್ಸ್ ಇಮೇಜ್ ಇದೆ. ಈ ಒಂದು ಇಮೇಜು ನಮಗೆ ತಗೋಬೇಕಾಗುತ್ತೆ. ಈ ಒಂದು ಯಾವುದೇ ಒಂದು ಇಮೇಜ್ ಆಗಲಿ, ನಿಮಗೆ ಯಾವುದು ಬೇಕೋ ಅದನ್ನು ನೀವು ಇಮೇಜ್ಗಳನ್ನು ಮೇಲೆ ಕ್ಲಿಕ್ ಮಾಡಿ. ನಾವಿವಾಗ ಯಾವುದಾದ್ರೂ ಒಂದು ಇಮೇಜನ್ನು ಹಿಂಗೆ ಕ್ಲಿಕ್ ಮಾಡಿ ಇದು ತಗೊಂಡು ಈ ಒಂದು ಇಮೇಜ್ ಮೇಲೆ ಮೌಸ್ ರೈಟ್ ಕ್ಲಿಕ್ ಮಾಡೋಣ. ರೈಟ್ ಕ್ಲಿಕ್ ಮಾಡಿ ಇಲ್ಲಿ ಕಾಪಿ ಇಮೇಜ್ ಅಂತ ಇದೆ. ಈ ಕಾಪಿ ಇಮೇಜ್ ಮೇಲೆ ಬಂದು ಕಾಪಿ ಮಾಡಿಕೊಂಡು ಈ ಇಮೇಜ್ನ ನಾವು ಈ ಒಂದು ಏನು ಪೇಜ್ನ ಕ್ರಿಯೇಟ್ ಮಾಡಿದ್ವಿ ಅದ್ರ ಮೇಲೆ ಬಂದು ಕಂಟ್ರೋಲ್ ವಿನ ಪ್ರೆಸ್ ಮಾಡಿ. ಆವಾಗ ಆ ಇಮೇಜು ನಮಗೆ ಕಾಪಿ ಆಗುತ್ತೆ. ಇದೇನಾದರೂ ಇಮೇಜ್ನ ನೀವು ಚಿಕ್ಕದು ದೊಡ್ಡದು ಮಾಡಬೇಕಂದ್ರೆ ಇದು ಕೀಬೋರ್ಡಲ್ಲಿ ಕಂಟ್ರೋಲ್ ಟಿ ಪ್ರೆಸ್ ಮಾಡಿದರೆ ಸಾಕು. ಒಂದು ಇಲ್ಲಿ ನಾವು ಲೇಯರ್ ನೋಡಿ, ನಾವು ಪ್ರತಿಯೊಂದು ಒಂದು photoshop ಲ್ಲಿ ನಾವು ಲೇಯರ್ ಮೇಲೆ ನಾವು ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಇವಾಗ ಕಂಟ್ರೋಲ್ ಟಿ ಪ್ರೆಸ್ ಮಾಡಿದರೆ ನೀವು ಈ ರೀತಿಯಾಗಿ ನೀವು ಆ ಒಂದು ಇಮೇಜನ್ನು ಚಿಕ್ಕದು ದೊಡ್ಡದು ಎಷ್ಟು ಸೈಜ್ ಬೇಕಷ್ಟು ಸೈಜಲ್ಲಿ ನೀವು ಕ್ರಿಯೇಟ್ ಮಾಡ್ಕೋಬೋದು. ಈ ರೀತಿಯಾಗಿ ಈ ಒಂದು ಇಮೇಜ್ಗಳನ್ನು ನಾವು ಈ ರೀತಿ ತಗೊಂಡು ಇದನ್ನು ಮಾಡ್ಬೋದು. ಆಮೇಲೆ ಎಂಟರ್ನ ಪ್ರೆಸ್ ಮಾಡಿದರೆ ಆ ಒಂದು ಸೆಲೆಕ್ಟ್ ಏನಿರುತ್ತೋ ಅದು ಆ ಒಂದು ಇಮೇಜಿಂದು ಹೋಗುತ್ತೆ. ಈ ಒಂದು ಇದನ್ನು ನಾವು ಒಂದು ಮಿನಿಮಮೈಸ್ನ ಮ್ಯಾಕ್ಸಿಮಮೈಸ್ ಮಾಡಿದರೆ ಈ ರೀತಿಯಾಗಿ ನಮಗೆ ಒಂದು ಪೇಜ್ ಇರುತ್ತೆ. ಯಾವುದೇ ಒಂದು ನಾವು ವರ್ಕನ್ನು ಮಾಡಬೇಕು ಅಂದರೆ, ಈಗ ಮತ್ತೆ ಏನಾದರೂ ನಾವು ಇಲ್ಲಿ ಟೆಕ್ಸ್ಟನ್ನು ಇಲ್ಲಿ ಟೆಕ್ಸ್ಟ್ ಟೂಲ್ ಬಾರಲ್ಲಿ ಟೆಕ್ಸ್ಟ್ ಕ್ಲಿಕ್ ಮಾಡಿದ ತಕ್ಷಣವೇ ನಮಗೆ ಇಲ್ಲಿ ನೋಡಿ, ನಾವು ಇಲ್ಲಿ ಒಂದು ಲೇಯರ್ನ ಕ್ರಿಯೇಟ್ ಮಾಡಬೇಕು. ಇದೇ ಒಂದು ಲೇಯರ್ ಮೇಲೆ ಮಾಡಿಸಿದ್ರೆ ನಾವು ಅಲ್ಲಿ ನಾವು ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಹೊಸ ಲೇಯರ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಾವು ಪ್ರತಿಯೊಂದು ಬಾರಿ ನಾವು ಏನಾದರೂ ನಾವು ಒಂದು ಲೇಯರ್ ಬೇಡ ಅಂದರೆ ನಾವು ಆ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡಿಲೀಟ್ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ನೀವು ಮೂವ್ ಮಾಡಿ ತೆಗಿಬೋದು, ಆ ಒಂದು ಲೇಯರ್ನ ತೆಗಿಬೋದು. ಪ್ರತಿಯೊಂದು ಸಾರಿ ಕೂಡ ಇದೇ ರೀತಿ ನಾವು ಒಂದು ಯಾವುದೇ ಒಂದು ಇಮೇಜನ್ನು ನಾವು ತೆಗೆದಿಲ್ಲ ಹಾಕಬೇಕು ಪೇಜ್ ಮೇಲೆ ಅಂದರೆ ಈ ರೀತಿಯಾಗಿ ಹಾಕೋಬೋದು. ಇನ್ನೊಂದು ಆಪ್ಷನಲ್ಲಿ ನಾವು ಪೇಜನ್ನು ಇದು ಮಾಡಿ ಈ ಒಂದು ಇದನ್ನು ನೀವು ಈ ಒಂದು ಬೇರೆ ಒಂದು ಇಮೇಜನ್ನು ನಾನೀಗ ಒಂದು ನ್ಯಾಚುರಲ್ ಬ್ಯಾಕ್ಗ್ರೌಂಡ್ ಇರೋ ಥರ ಒಂದು ತಗೊಂಡು ನೀವು ಈ ಇಮೇಜನ್ನು ಸೇವ್ ಏನು ಸೇವ್ ಲಿಂಕ್ ಬೇಡ, save image as ಅಂತ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ನೋಡ್ಬೋದು WEBBF ಅಂತ ಇದೆ. ಈ ಒಂದು ಇದಿದೆ. ಇದು ನಮಗೆ ಈ ಒಂದು ಏನು ಫೈಲ್ ಏನಿರುತ್ತೋ ಅದು ನಮಗೆ ವರ್ಕ್ ಆಗಲ್ಲ. photoshop ಲ್ಲಿ ನಾವು PNG ಅಥವಾ JPG ಫಾರ್ಮೇಟಲ್ಲೇ ನಾವು ಇಮೇಜ್ಗಳನ್ನು ನಾವು ತಗೋಬೇಕಾಗುತ್ತೆ.
ಅದನ್ನು ನೀವು ಇಮೇಜನ್ನು ನೋಡಿ ನೀವು ಆ ಇಮೇಜ್ ಯಾವುದು JPG ಇರುತ್ತೋ ಅದನ್ನು ನೀವು ತಗೋಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ನಮಗೆ save as type is JPG image. ಈ ಥರದ ಒಂದು ಇಮೇಜ್ಗಳನ್ನು ನೀವು ಎಲ್ಲಿಗೆ ಬೇಕಲ್ಲಿಗೆ ಸೇವ್ ಮಾಡ್ಕೊಂಡು ಸೇವ್ ಮೇಲೆ ಕ್ಲಿಕ್ ಮಾಡಿ. ನಾವಿವಾಗ ಒಂದು ಫೈಲ್ ಬಂದು ಓಪನ್ ಮೇಲೆ ಕ್ಲಿಕ್ ಮಾಡೋಣ. ಓಪನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ನಾನು ಏನು ಆ ಒಂದು ಇಮೇಜನ್ನು ಸೇವ್ ಮಾಡಿದ್ನ ಆ ಇಮೇಜ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಎರಡು ಪೇಜ್ಗಳ ಒಂದು ಇದು ಓಪನ್ ಆಯ್ತು. ಈ ಒಂದು ಇದನ್ನು ಇಲ್ಲಿಗೆ ನಾವು ಮೂವ್ ಮಾಡಬೇಕು. ಈ ಒಂದು ಇದನ್ನು ನಾವು ಇಲ್ಲಿಗೆ ಮೂವ್ ಮಾಡಬೇಕು ಅಂದರೆ ಯಾವ ರೀತಿ ಹೊಸಬರಿಗೆ ಗೊತ್ತಿರಲ್ಲ, ಅವಾಗ ಮೂವ್ ಏನು ಇಲ್ಲಿ ಟೂಲ್ ಬಾರಲ್ಲಿ ಎರಡನೇ ಆಪ್ಷನ್ ಮೂವ್ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಮೂವ್ ಟೂಲ್. ಈ ರೀತಿಯಾಗಿ ಮೂವ್ ಮಾಡಿದರೆ ಈ ಒಂದು ಇಮೇಜ್ ಇಲ್ಲಿಂದ ಇಲ್ಲಿಗೆ ಮೂವ್ ಆಗುತ್ತೆ. ಇದನ್ನು ನೀವು ಬೇಕಂದರೆ ನೀವು ಕಂಟ್ರೋಲ್ T press ಮಾಡಿ ಈ ರೀತಿಯಾಗಿ ನೀವು ಒಂದು ಇಮೇಜನ್ನು ಅದನ್ನು ಬ್ಯಾಕ್ಗ್ರೌಂಡಾಗಿ ನೀವು ಕ್ರಿಯೇಟ್ ಮಾಡ್ಕೋಬೋದು. ಈ ರೀತಿಯಾಗಿ ನಮಗೆ ಒಂದು ಎಂಟರ್ ಪ್ರೆಸ್ ಮಾಡಿದರೆ ಈ ರೀತಿಯಾಗಿ ನಮಗೆ ಒಂದು ಯಾವ ರೀತಿ ಒಂದು ಇಮೇಜನ್ನು ತಗೊಂಡು ನಾವು photoshopಗೆ ಹಾಕ್ಕೊಳ್ಳೋದು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನಾವು ಏನು ಅಪ್ಡೇಟ್ ವರ್ಷನ್ಗಳಲ್ಲಿ ಕೂಡ ನಾವು ಇದೇ ರೀತಿ ಮಾಡ್ಬೋದು. ಆದರೆ ಒಂದಿಷ್ಟು ಒಳ್ಳೊಳ್ಳೆ ಆಪ್ಷನ್ಗಳನ್ನು photoshopಲ್ಲಿ ಇಟ್ಟಿದ್ದಾನೆ ಫೋಟೋ 7ಗಿನ. ನಾನು ನಿಮಗೆ ಏನು ಅಪ್ಡೇಟ್ ವರ್ಷನ್ ಆಗಿರುವಂಥ ಒಂದು photoshop 2020ನ ನಾನು ಕೊನೆಯಲ್ಲಿ ಹೇಳ್ತೀನಿ ಎಲ್ಲಿ ನಿಮಗೆ ಡೌನ್ಲೋಡ್ ಕೊಡ್ತಾ ಇದ್ದೀನಿ ಅಂತ. ನಾನು ಆ ಒಂದು ಸಾಫ್ಟ್ವೇರ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ನನ್ನ ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ನಿಮಗೆ ಎಲ್ಲಿ ನಾನು ಆ ಒಂದು ಲಿಂಕನ್ನು ಕೊಡ್ತಾಯಿದ್ದೀನಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಖಂಡಿತವಾಗಿ. ಈಗ ನಾವು ಈ ರೀತಿಯಾಗಿ ನಾವು photoshop 7ನ್ನು ನಾನು ನಿಮಗೆ ಯಾವ ರೀತಿ ಓಪನ್ ಮಾಡಿ ಯಾವ ರೀತಿ ಒಂದು ಪೇಜನ್ನು ಕ್ರಿಯೇಟ್ ಮಾಡೋದು, ಒಂದು ಲೇಯರನ್ನು ಕ್ರಿಯೇಟ್ ಮಾಡಬೇಕು ಅಂದರೆ ನಾವಿಲ್ಲಿ ಲೇಯರ್ ಆಪ್ಷನಲ್ಲಿ ಇಲ್ಲಿ ಒಂದು ಪ್ಲಸ್ ಮಾರ್ಕ್ ಇದೆ, ನೀವು ನೋಡ್ಬೋದು. ಕ್ರಿಯೇಟ್ ನೀವು ಒಂದು ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೀನಿ, ಇಲ್ಲಿ ನೀವು ನೋಡ್ಬೋದು ಕ್ರಿಯೇಟ್ ನ್ಯೂ ಲೇಯರ್ ಅಂತ ಬರುತ್ತೆ. ನೀವು ಡಿಲೀಟ್ ಆಪ್ಷನ್ ಪಕ್ಕ ಎರಡನೇ ಆಪ್ಷನ್ ಇದೆ, ಕ್ರಿಯೇಟ್ ನ್ಯೂ ಒಂದು ಲೇಯರ್ನ ನಾವು ಮಾಡ್ಬೋದು. ನೀವು ಈ ರೀತಿಯಾಗಿ ನಾವು ಹೊಸದಾಗಿ ಏನೆಲ್ಲ ಕಲಿತಾ ಇರ್ತೀರ ನೀವು ಈ ರೀತಿಯಾಗಿ ನಾವು ನೋಡ್ಬೋದು. ಅದೇ ರೀತಿ ನಾನಿವಾಗ ಒಂದು ನ್ಯೂ ಅಪ್ಡೇಟ್ ವರ್ಷನ್ ಇದು photoshop 2025 20ನೂ ಕೂಡ ಸೇಮ್ ಇರುತ್ತೆ. ಆದರೆ ಕೆಲವೊಂದು AI generated ಇಲ್ಲಿ 20ಯಲ್ಲಿ ಬರಲ್ಲ. ನಾನು ನಿಮಗೆ 20ನ ಖಂಡಿತವಾಗಿ ಒಂದು ಫೈಲನ್ನು ನಾನು ನಿಮಗೆ ಕೊಡ್ತೀನಿ. ಇಲ್ಲಿ ನಾವು ಇಲ್ಲಿ ಈ ರೀತಿಯಾಗಿ ನಮ್ಗೆ ಓಪನ್ ಆದಾಗ ನಾವು ನ್ಯೂ ಫೈಲ್ ಅಂತ ಏನಿದೆ ಹೊಸ ವರ್ಷನಲ್ಲಿ ಇಲ್ಲಿ ನೋಡ್ಬೋದು, ಅಪ್ಡೇಟ್ ವರ್ಷನ್ಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ ನೋಡ್ಬೋದು. ಇಲ್ಲಿ ನಾವು ಫೋಟೋ ಬೇಕಾದಂಥ ಒಂದು ಆಪ್ಷನ್ಗಳಿರುತ್ತೆ. ನಾವು 4x6 ಅಂತ ಕೊಡಿ. ಇಲ್ಲಿ ನಿಮಗೆ ಲ್ಯಾಂಡ್ಸ್ಕೇಪ್ ಬೇಕೋ ಪೋರ್ಟ್ರೇಟ್ ಸ್ಕೇಪ್ ಬೇಕೋ ಅಂತ ನೀವು ನೋಡ್ಬೋದು. ಇಲ್ಲಿ ಪಿಕ್ಸೆಲಲ್ಲಿ ಇಂಚ್ ಬೇಕೋ ಪಿಕ್ಸೆಲಲ್ಲಿ ಬೇಕೋ ಸೆಂಟಿಮೀಟರಲ್ಲಿ ಬೇಕೋ ಅಂತ ಅದು ನಿಮ್ಮನ್ನು ಕೇಳುತ್ತೆ, ನೀವು ಕೊಟ್ಕೋಬೋದು. ಅದಾದಮೇಲೆ ಇಲ್ಲಿ ಇಂಚಸ್ ಇದೆ, ನಾನು ಇಂಚಸ್ನ ತಗೊಂಡಿನಿ. ಇಲ್ಲಿ ಇಂಚಸ್ನ ಯಾವ ರೀತಿ ತಗೋಬೋದು, RGB ತಗೊಂಡಿನಿ ನಾನು. 300 ರೆಸೊಲ್ಯೂಷನ್ನ ಅದರಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ನಾವು ಇದನ್ನು ಕೂಡ ಪೇಜನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಪೇಜು ಓಪನ್ ಆಗುತ್ತೆ. ಇಲ್ಲಿ ಅಪ್ಡೇಟ್ ವರ್ಷನಲ್ಲಿ ಇಲ್ಲೂ ಕೂಡ ಯಾವುದೇ ಒಂದು ಆಪ್ಷನ್ ಇದನ್ನು ಟೂಲ್ ಬಾರ್ ಆಗಿರುತ್ತೆ. ಇಲ್ಲಿ ವಿಂಡೋಸಲ್ಲಿ ಹೋಗಿ ನಾವು ಯಾವುದೇ ಒಂದು ಆಪ್ಷನನ್ನು ನಾವಿಲ್ಲಿ ತಗೋಬೋದು. ತಗೊಂಡ್ಮೇಲೆ ನಾವು ಈ ರೀತಿಯಾಗಿ ಪೇಜ್ ಇರುತ್ತೆ. ನಾವು ಇಲ್ಲಿ ಒಂದು ಇಮೇಜನ್ನು ಯಾವ ರೀತಿ ನಾವು ತಗೋಬೋದು ಅಂತ ಕಂಟ್ರೋಲ್, ನಾನು ಆವಾಗಲೇ ತಗೊಂಡಿರೋಂಥ ಒಂದು ಇಮೇಜನ್ನು ನಾವು ಕಂಟ್ರೋಲ್ ವಿನ ತಗೋಬೋದು. ನಾನಿಲ್ಲಿ ಅದೇ ಒಂದು ಆಲ್ಟನ್ನು ಕ್ಲಿಕ್ ಮಾಡಿ ನಾವು ಈ ರೀತಿಯಾಗಿ ಜೂಮ್ ಇನ್ ಜೂಮ್ ಔಟ ಮಾಡ್ಬೋದು. ಇಲ್ಲಿ ನಮಗೆ ಏನಪ್ಪ ಅಂದರೆ ಇಲ್ಲಿ ನಮಗೆ ಒಂದು ಕಂಟ್ರೋಲ್ ಟಿ ಪ್ರೆಸ್ ಮಾಡಿ ನಾನು ಈ ಒಂದು ಇಮೇಜನ್ನು ನಾನು ಸಣ್ಣದಾಗಿ ಮಾಡ್ತಾಯಿದ್ದೀನಿ. ಈ ರೀತಿಯ ಮೂವ್ ಏನು ಇಲ್ಲೂ ಕೂಡ ಮೂವ್ ಬಟನ್ನು ಕೂಡ ಸೇಮ್ ಮೂವ್ ಬಟನ್ ಆಗೇ ಇರುತ್ತೆ. ನಾವಿಲ್ಲಿ ಮೂವನ್ನು ಮಾಡ್ತಾಯಿದ್ದೀವಿ. ಎಂಟರ್ ಪ್ರೆಸ್ ಮಾಡಿದರೆ ನಾವು ಸೆಲೆಕ್ಟ್ ಮಾಡಿರೋಂಥ ಒಂದು ಇದು ಹೋಗುತ್ತೆ. ಇಲ್ಲೂ ಕೂಡ ನಾವು ಪ್ರತಿಯೊಂದನ್ನು ಕೂಡ ಇಲ್ಲಿ ಲೇಯರ್ ಅಂತ ಆಪ್ಷನ್ ಇದೆ. ಲೇಯರ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ನೋಡ್ಬೋದು ಪ್ರತಿಯೊಂದು ಕೂಡ ನಾವು ಏನೇ ಓಪನ್ ಮಾಡಿದರೂ ಕೂಡ ಲೇಯರ್ ಆಗಿ ಅದು ವರ್ಕ್ ಆಗ್ತಾ ಇರುತ್ತೆ. ಇಲ್ಲೂ ಕೂಡ ಇಮೇಜ್ಗಳನ್ನು ಮರ್ಜ್ ಮಾಡೋ ಅಂಥದ್ದೇ ನಮಗೂ ಕೂಡ ಇಲ್ಲೂ ಕೂಡ ಸೇಮ್ ಇರುತ್ತೆ. ನಾವು ಈ ರೀತಿಯಾಗಿ ನಾವು ಓಪನ್ ಆದಮೇಲೆ ನಾನು ಏನು ಇಲ್ಲೂ ಕೂಡ ಇದನ್ನು ಡಿಲೀಟ್ ಮಾಡ್ತಾಯಿದ್ದೀನಿ. ಇಲ್ಲೂ ಕೂಡ ಡಬಲ್ ಕ್ಲಿಕ್ ಮಾಡಿದರೆ ನಮಗೆ ಪೇಜ್ ಮೇಲೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಕೆಲವೊಂದು ಒಂದು ಅಪ್ಡೇಟ್ ವರ್ಷನ್ಗಳಲ್ಲಿ ನಾವು ಫೈಲ್ ಮೇಲೆ ಹೋಗಿ ಓಪನ್ ಮೇಲೆ ಕ್ಲಿಕ್ ಮಾಡೋಣ. ಓಪನ್ ಮೇಲೆ ಕ್ಲಿಕ್ ಮಾಡಿದಾಗ ನಾನಿಲ್ಲಿ ಏನು ನ್ಯಾಚುರಲ್ ಏನು ಬ್ಯಾಕ್ಗ್ರೌಂಡ್ ಇದೆ ಅದನ್ನು ನಾನು ತಗೊಳ್ತಾ ಇದ್ದೀನಿ. ತಗೊಂಡ್ಮೇಲೆ ನಮಗೆ ಈ ರೀತಿಯಾಗಿ ನಮಗೆ ಎರಡು ಇಲ್ಲೊಂದಿದೆ ಇಲ್ಲೊಂದಿದೆ. ಇಲ್ಲಿ ನಾವು ಮೂವ್ ಮಾಡಬೇಕಾಗುತ್ತೆ. ಮೂವ್ ಟೂಲ್ ತಗೊಂಡು ಎಳ್ಕೊಂಡೋಗಿ ಈ ಒಂದು ಇಮೇಜ್ ಮೇಲೆ ತಂದು ಇಲ್ಲಿ ಬಿಡಿ. ಇಲ್ಲೂ ಕೂಡ ಸೇಮ್ ಇರುತ್ತೆ. ಇಲ್ಲಿ ನಾವು ಕಂಟ್ರೋಲ್ ಟೀನ ಪ್ರೆಸ್ ಮಾಡಿ ಇಲ್ಲೂ ಕೂಡ ನಾವು ಇದನ್ನು ಈ ರೀತಿಯಾಗಿ ಎನ್ಲಾರ್ಜ್ ಮಾಡ್ಬೋದು. ಇಲ್ಲಿ ಸಾಕಷ್ಟು ಅಪ್ಡೇಟ್ ವರ್ಷನ್ಗಳಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ನಾನಿವಾಗ 20 ಅಥವಾ 21, 2021 ಅಥವಾ 2020ನ ನಾನು ನಿಮಗೆ ಒಂದು ಇದರಲ್ಲಿ ಕೊಡ್ತೀನಿ, ನೀವು ಆಮೇಲೆ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇಲ್ಲೂ ಕೂಡ ನಾವು ಇಮೇಜ್ಗಳನ್ನು ಇದರಲ್ಲಿ ಮಾಡ್ಬೋದು. ಈಗ ಒಂದು ಬೇಬಿ ಒಂದು ಗರ್ಲ್ ಫೋಟೋನ ತಗೊಳ್ಳೋಣ. ಫೋಟೋ ಇಮೇಜನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಒಂದು ಬೇಬಿ ಇಮೇಜ್ ಇದೆ ಇಲ್ಲಿ. ಈ ಒಂದು ಇಮೇಜನ್ನು ನಾನು ಕಾಪಿ ಮಾಡ್ಕೊಳ್ತಾ ಇದ್ದೀನಿ.
ಕಾಪಿ ಮಾಡಿಕೊಂಡು ಅಲ್ಲೂ ಸೇಮ್ ಇರುತ್ತೆ, ಕಂಟ್ರೋಲ್ ವಿನ ಪ್ರೆಸ್ ಮಾಡಿ. ಇದು ನಮಗೆ ಇಲ್ಲಿದೆ. ಈಗ ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಇಮೇಜ್ ಇದೆ. ನಾವಾಗ ಇಲ್ಲಿ ಎರಡು ಇಮೇಜನ್ನು ತಗೊಂಡಿದ್ದೀನಿ. ನಿಮಗೆ ಅಪ್ಡೇಟ್ ವರ್ಷನ್ಗಳಲ್ಲಿ ಏನೆಲ್ಲ ವ್ಯತ್ಯಾಸಗಳಿರುತ್ತೆ ಅಂತ ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ಎರಡು ಇಮೇಜನ್ನು ತಗೊಂಡಿನಿ. ಈ ಒಂದು ಇಮೇಜನ್ನು ನಾನೊಂದಿಷ್ಟು ಕ್ರಾಪ್ ಮಾಡ್ಕೊಂಡು, ಕ್ರಾಪ್ ಅಂದರೆ ಇಲ್ಲಿ ಏನು ಇಲ್ಲಿ ನೋಡ್ಬೋದು ನೀವು, ರೆಕ್ಟ್ಯಾಂಗ್ಯುಲರ್ ಮರ್ಕ್ಯೂರ್ ಟೂಲ್ ಅಂತ ಒಂದು ಇದೆ. ಈ ಒಂದು ರೆಕ್ಟ್ಯಾಂಗ್ಯುಲರಲ್ಲಿ ಎಲಿಪ್ಸ್ ಮರ್ಕ್ಯುಲರ್ ಟೂಲ್ನ ನಾನಿಲ್ಲಿ ಈ ರೀತಿಯಾಗಿ ಈ ಒಂದು ಇಮೇಜನ್ನು ನಾನು ಎಲಿಪ್ಸ್ ಮರ್ಕ್ಯುಲರ್ ಟೂಲ್ನ ತಗೊಂಡು ಸೆಲೆಕ್ಟ್ ಮಾಡಿದ್ದೀನಿ. ಇದನ್ನು ಕಂಟ್ರೋಲ್ ಎಕ್ಸ್ ಮಾಡಿದ್ದೀನಿ, ಕಂಟ್ರೋಲ್ ಎಕ್ಸ್ ಕಂಟ್ರೋಲ್ ವಿ. ಇಲ್ಲಿ ಅಷ್ಟಾರಕ್ಕೆ ನಾನು ಕಟ್ ಮಾಡ್ಕೊಂಡಿನಿ. ಈ ಒಂದು ಇಮೇಜನ್ನು ಕಟ್ ಮಾಡಿದ್ದೀನಿ. ಈ ಒಂದು ಲೇಯರ್ ಏನಿದೆ ಅದನ್ನು ನಾನಿಲ್ಲಿ ಡಿಲೀಟ್ ಆಪ್ಷನ್ಗೆ ಹೋಗಿ ಡಿಲೀಟ್ ಮಾಡ್ತಾಯಿದ್ದೀನಿ. ಇದು ನಮಗೆ ಬೇಕಾಗಿಲ್ಲ, ಇಷ್ಟು ಫೋಟೋ ನಮಗೆ ಬೇಕು. ಇಲ್ಲಿ ನಾನು ಈ ಫೋಟೋನ ತೆಗೆದು ಇಲ್ಲಿ ಇಡ್ತಾ ಇದ್ದೀನಿ. ಈ ಫೋಟೋ ನಮಗೆ ಇದಕ್ಕೆ ನಮಗೆ ಸರಿಯಾಗಿ ಇದಾಗ್ತಾ ಇಲ್ಲ. ನೀವು ಕೀಬೋರ್ಡಲ್ಲಿ ಇದರ ಒಬ್ಯಾಸಿಟಿ ಅಥವಾ ಇಲ್ಲಿ ನೀವು ಈ ಲೇಯರ್ ಮೇಲೆ ಬಂದು ಇಲ್ಲಿ ನೋಡ್ಬೋದು ಒಬ್ಯಾಸಿಟಿ ಅಂತ ಇದೆ. ಇದ್ರ ಒಬ್ಯಾಸಿಟಿನ ನೀವು ಎಷ್ಟು ಬೇಕು ಅದನ್ನು ಅದರ ಒಬ್ಯಾಸಿಟಿಗೆ ನೀವು ಸೆಟ್ ಮಾಡ್ಬೋದು. ನೋಡಿರಿ, ಇದರ ಒಬ್ಯಾಸಿಟಿನ ನೀವು ಎಷ್ಟು ಬೇಕೋ ಅದನ್ನು ಅಷ್ಟಕ್ಕೆ ಒಬ್ಯಾಸಿಟಿನ ಸೆಟ್ ಮಾಡ್ಬೋದು. ನಾನಿವಾಗ ಈ ಒಂದು ಇಮೇಜನ್ನು ನಾನು ಯಾವ ರೀತಿ ತಗೊಳ್ಳೋದು ಅಂತ ಹೇಳ್ತೀನಿ. ಈ ಒಂದು ರೆಕ್ಟ್ಯಾಂಗ್ಯುಲರ್ ಎಲಿಪ್ಸ್ ಟೂಲ್ನ ತಗೊಂಡು ನಾನು ಇಷ್ಟು ಸ್ಪೇಸ್ ಮಾತ್ರ ನಾನು ಇದನ್ನು ಕಂಟ್ರೋಲ್ ಸಿ ಮಾಡಿದ್ದೀನಿ, ಮತ್ತು ಕಂಟ್ರೋಲ್ ವಿ ಮಾಡ್ತಾಯಿದ್ದೀನಿ. ಈ ಒಂದು ಮೂವ್ ಟೂಲ್ ತಗೊಂಡು ನಾನು ಇದನ್ನು ಕಾಪಿ ಪೇಸ್ಟ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು. ಇದನ್ನು ನಾವು ಇಲ್ಲಿಟ್ಟಿದ್ದೀನಿ. ಇದನ್ನು ಮತ್ತೊಂದು ಕಂಟ್ರೋಲ್ ವಿನ ಮಾಡ್ತಾಯಿದ್ದೀನಿ, ಮತ್ತೊಂದು ಪೇಸ್ಟ್ ಆಯಿತು. ಈ ರೀತಿ ನೀವು ನೋಡ್ಬೋದು. ಇದನ್ನು ನಾನು ಈ ಒಂದು ಇಮೇಜ್ ಏನಿದೆ ಅದನ್ನು ನಾನು ಡಿಲೀಟ್ ಮಾಡ್ತಾಯಿದ್ದೀನಿ. ಡಿಲೀಟ್ ಮಾಡಿದೆ. ಈಗ ಒಂದು ಎರಡು ಇದನ್ನು ತಗೊಂಡಿದ್ದೀನಿ. ಇದನ್ನು ನಾವು ಏನು ಈ ಒಂದು ಇಮೇಜ್ ಏನಿದೆ ನಾನು ಇದನ್ನು ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಲೇಯರ್ ಮೇಲೆ ಯಾವಾಗಲೂ. ಈಗ ಈ ಒಂದು ಲೇಯರ್ ಮೇಲೆ ನಾನು ಬಂದಿದ್ದೀನಿ. ಈ ಒಂದು ಲೇಯರು ಇದನ್ನು ನಾನು ಯಾವ ರೀತಿ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ನ ಮಾಡ್ತಾರೆ, ಆಗ ನಾವೇನು ಮಾಡಬೇಕು, ಇಮೇಜ್ ಮೇಲೆ ಬಂದು ಅಡ್ಜಸ್ಟ್ ಮೇಲೆ ಬಂದು ಅಡ್ಜಸ್ಟ್ ಮೇಲೆ ಬಂದಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ಆಪ್ಷನ್ ಇರುತ್ತೆ. ಅಡ್ಜಸ್ಟಲ್ಲಿ ಸಾಕಷ್ಟು ಇರುತ್ತೆ. ಇಲ್ಲಿ ನೋಡಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಇಲ್ಲಿ ಈಗಾಗಲೇ ಫೋಟೋ ಅಲ್ಲೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಯಿತು. ಈ ರೀತಿಯಾಗಿ ನಾವು ಸಾಕಷ್ಟು ಇದನ್ನು ನೀವು ನೋಡ್ಬೋದು. ಈ ರೀತಿ ಅಡ್ಜಸ್ಟ್ಮೆಂಟ್ನ ಕೂಡ ನೀವು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಕಲರ್ನ ಮಾಡ್ಬೋದು. ಈ ರೀತಿ ನಿಮ್ಗೆ ಯಾವ ರೀತಿ ಬೇಕು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಓಕೆ ಕೊಡಿ. ಈ ಒಂದು ಇದು ನಮಗೆ ಸಖತ್ತು ಡಾರ್ಕಲ್ಲಿ ಇರೋದ್ರಿಂದ ನಾವು ಇದನ್ನು ನಾವು ಒಂದಿಷ್ಟು ಏನು ನಿಮ್ಮ ಕೀಬೋರ್ಡಲ್ಲಾದರೂ ತಗೋಬೋದು. ನಾನು ಇದಕ್ಕೆ 4ನ್ನು ಪ್ರೆಸ್ ಮಾಡ್ತೀನಿ. ಅದರ ಒಬ್ಯಾಸಿಟಿನ ನಾವು ಕಡಿಮೆ ಮಾಡ್ಬೋದು. ನಮ್ಮ ಕೀಬೋರ್ಡ್ ಶಾರ್ಟ್ಕಟ್ ಕೀನ ಯೂಸ್ ಮಾಡೋದ್ರಿಂದ ನಾವು ಬೇಗನೆ ಒಂದಿಷ್ಟು ವರ್ಕನ್ನು ಮಾಡ್ಬೋದು. ಈ ರೀತಿಯಾಗಿ ಇದರ ಒಂದು ಒಬ್ಯಾಸಿಟಿನ ನಾನು ತುಂಬ ಅಲ್ಲ ಅಂದರೆ 5 ಕೊಟ್ಟರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ, 6 ಕೊಟ್ಟರೆ ಜಾಸ್ತಿ, 8 7 ಕೊಟ್ಟೆ, 8 ಕೊಟ್ಟೆ, 9 ಕೊಟ್ಟೆ. ನಾನೇನಾದರೂ 0 ಕೊಟ್ಟರೆ ಅದರ 100% ಒಬ್ಯಾಸಿಟಿ ಬರುತ್ತೆ. ನಾವೇನಾದರೂ 1 ಕೊಟ್ವಿ ಅಂದರೆ ಅದರ ಒಬ್ಯಾಸಿಟಿ ನೋಡಿ, ನಾನು 2 ಕೊಟ್ಟೆ ಅಂದರೆ ಈ ರೀತಿಯಾಗಿ ನಾವು ಅದರ ಒಂದು ಫೋಟೋಗಳ ಒಂದು ಮರ್ಜು ಒಬ್ಯಾಸಿಟಿಗಳನ್ನು ನಾವು ಈ ರೀತಿಯಾಗಿ ನಾವು ಮಾಡ್ಬೋದು. ಇದನ್ನು ಕೂಡ ನಾವು ಒಂದು ಕಲ್ಲರ್ ಇದೆ, ನಾವು ಇದನ್ನು ಒಂದಿಷ್ಟು ನಾವೇನಾದರೂ ಇದಕ್ಕೆ ಒಂದಿಷ್ಟು ಗ್ರೇಡಿಯಂಟ್ಗಳನ್ನು ನಾವು ಮಾಡೋದಾದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ನೀವು ಡಬಲ್ ಕ್ಲಿಕ್ ಮಾಡಿ ಇದಕ್ಕೆ ಒಂದಿಷ್ಟು ಇಲ್ಲಿ ನಾವು ಒಂದಿಷ್ಟು ಆಪ್ಷನ್ ನಮಗೆ ಓಪನ್ ಆಯಿತು. ಇಲ್ಲಿ ಸ್ಟ್ರೋಕ್ ಮೇಲೆ ಬನ್ನಿ. ಇಲ್ಲಿ ನೋಡಿ, ನಾನು ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಕಲರ್ ಯಾವುದು ಬೇಕು ಈ ಒಂದು ಕಲರ್ ಮೇಲೆ ಕ್ಲಿಕ್ ಮಾಡಿ ಒಂದು ನೋಡಿ ನಮಗಿಲ್ಲಿ ಏನು ಔಟ್ಲೈನ್ ನಮ್ಗೆ ಏನು ಬರ್ತಾ ಇದೆ ನೋಡ್ಬೋದು ನೀವು. ಒಂದಿಷ್ಟು ಚೇಂಜ್ ಮಾಡ್ತೀನಿ ನಾನು, ಓಕೆ ಕೊಡಿ. ಅದರ ಒಂದು ಔಟ್ಲೈನ್ನ ಒಪ್ಯಾಸಿಟಿ ನಾನು ಜಾಸ್ತಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನೋಡ್ಬೋದು. ಈ ರೀತಿ ನಾವು ನಮಗೆ ಯಾಗೆ ಬೇಕೋ ಹಾಗೆ ನಾವು ಮಾಡ್ಬೋದು. ಇಷ್ಟು ಡಿಸೈನ್ಗಳನ್ನು ಮಾಡಬೇಕಾದ್ರೆ ನಾವು ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಸಾಕಷ್ಟು ವಿಧಾನದಲ್ಲಿ ನಾವು photoshopನ ಒಂದು ಹೊಸ ಒಂದು photoshopಲ್ಲಿ ನೀವು ನೋಡ್ಬೋದು. ಇಲ್ಲೇ ಇದೆ ಸೆಲೆಕ್ಟ್ ಆಬ್ಜೆಕ್ಟ್, ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಬಿಡುತ್ತೆ. ಅದೇ ನೋಡಿ ಕ್ಲಿಕ್ ಮಾಡಿದರೆ ಸಾಕು, ಸೆಲೆಕ್ಟ್ ಮಾಡುತ್ತೆ. ಈ ರೀತಿಯಾಗಿ ಸಾಕಷ್ಟು ವಿಧಾನದಲ್ಲಿ ನಾವು ಹೊಸಬ್ರು ಕಲಿಬೇಕಾಗುತ್ತೆ ತುಂಬ ನಿಧಾನಕ್ಕೆ. ನಾನು ನಿಮಗೆ ಆವಾಗಲೇ ಹೇಳಿದೆ, ಒಂದು photoshop ಫೈಲನ್ನು ನನ್ನ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಟೆಲಿಗ್ರಾಮ್ ಲಿಂಕ್ ಚಾನಲ್ನ ಕೊಟ್ಟಿದ್ದೀನಿ. ಅಲ್ಲಿ ನೀವು ಚಾನಲ್ನ ಜಾಯಿನ್ ಆದರೆ ನಾನು ನಿಮಗೆ ನಮ್ಮ photoshopನ ಒಂದು ಫೈಲನ್ನು ನಾನು ನಿಮಗೆ ಅಲ್ಲಿ ಕೊಡ್ತೀನಿ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿವರೆಗೂ ಕೂಡ ನೋಡಿದ್ದಕ್ಕೆ thank you for watching. ಧನ್ಯವಾದ.